Welcome to my channel. ಎಲ್ಲರೂ ಪ್ರೋಮೋ ನೋಡಿದ್ದೀರಾ ಅಂತ ಅನ್ಕೊತೀನಿ. ಪ್ರೋಮೋದಲ್ಲಿ ತುಂಬ ಫೈರ್ ಆಗೇ ಇದೆ. ಅಶ್ವಿನಿ ಮೇಡಮು ಫುಲ್ ಫೈರ್ ಆಗಿದ್ದಾರೆ ಚೈತ್ರ ಕುಂದಾಪುರ್ ಮೇಲೆ, ಹಾಗೆ ಗೆಸ್ಟ್ಗಳ ಮೇಲೆ. ಏನಕ್ಕೆ ಈಗ ಫೈರ್ ಆಗಿದ್ದಾರೆ ಅಂತ ಅಂದರೆ, ಇವತ್ತು ಏನಾಗಿದೆ ಅಂದರೆ, ಚೈತ್ರ ಅವರು ಬಿಬಿ ಹೌಸಲ್ಲೇ ಯಾವುದೋ ಒಂದು ಗೊಂಬೆನ ತೋರಿಸ್ಬಿಟ್ಟು ಆ ಗೊಂಬೆ ಹೆಸರೇನು ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲಿದ್ದ ಸಿಬ್ಬಂದಿಗಳಾದ ಕಾವ್ಯ, ನನಗೆ ಗೊತ್ತಿಲ್ಲ, ನಂಗೆ ತಲೇಲಿ ಬುದ್ಧಿ ಇಲ್ಲ ಮೇಡಮ್, ನಂಗೆ ಗೊತ್ತಾಗಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆದರೆ ಚೈತ್ರ ಕುಂದಾಪುರ ಅವರು, ಇದನ್ನು ನೀನೊಬ್ಬಳೇ ಹೇಳೋದಲ್ಲ, ಮನೆ ಮಂದಿ ಎಲ್ಲರ ಕಡೆಯಿಂದನೂ ನೀನು ಹೇಳ್ಸು, ಆವಾಗ ನಾನು ಊಟ ತಿಂಡಿ ಮಾಡ್ತೀನಿ ಅಂತ ಹಠ ಇಟ್ಕೊಂಡು ಕೂತ್ಕೊತಾರೆ. ಇದೊಂದು ಕಂಡೀಷನ್ ಥರ ಹಾಕ್ತಾರೆ. ಅದಕ್ಕೆ ಕಾವ್ಯ, ಇಲ್ಲ ಮೇಡಮ್, ನಾನೊಬ್ಬಳೇ ಮಾತಾಡ್ತೀನಿ, ನನ್ನ ಕೇಳಿರೋದು, ನನ್ನ ಮನೆಯವ್ರಿಗೆಲ್ಲ ಒಪ್ಸೋಕ್ಕಾಗಲ್ಲ, ಬುದ್ಧಿ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಒಂದು ಮಾತು ಹೇಳಲಿಲ್ಲ. ಸರಿ, ನಾನು ಕನ್ವಿನ್ಸ್ ಮಾಡಿ ಹೇಳಿಸ್ತೀನಿ, ನೀವು ಊಟ ಮಾಡೋ ಥರ ಮಾಡ್ತೀನಿ ಅಂತ ಮನೇಲಿರೋರೆಲ್ಲರನ್ನೂ ಕನ್ವಿನ್ಸ್ ಮಾಡ್ತಾರೆ. ನಮಗೆ ಅದಕ್ಕೆ ಉತ್ತರ ಗೊತ್ತಿಲ್ಲ, ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಒಪ್ಕೋಬೇಕು. ಮನೆಯಲ್ಲಿದ್ದ ಧನುಷು ಹಾಗೆ ಗಿಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಹೋಗ್ಬಿಟ್ಟು, ನಮಗೆ ತಲೆಯಲ್ಲಿ ಬುದ್ಧಿ ಇಲ್ಲ, ನಮಗೆ ಅದಕ್ಕೆ ಉತ್ತರ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ, ನೀವು ತಿಂಡಿ ತಿನ್ನಿ ಅಂತ ಹೇಳೋ ಥರ ಮಾಡಬೇಕಾಗಿತ್ತು. ಕಾವ್ಯ ಎಲ್ಲರ ಹತ್ರನೂ ಹೇಳಿಸಿದ್ಲು. ಬಟ್ ಅಶ್ವಿನಿ ಮ್ಯಾಮು ಇದನ್ನು ಹೇಳೋಕ್ಕೆ ನಿರಾಕರಿಸಿದರು. ಹೌದು, ಏನಕ್ಕೆ ಹೇಳಬೇಕು, ಇವರು ಗೆಸ್ಟ್ಗಳಾಗಿ ಬಂದ್ರಾ, ಬೇರೆ ಏನಾದ್ರು ಆ್ಯಕ್ಟಿವಿಟೀಸ್ ಮಾಡಿಸಿದ್ರಾ ಸರಿ, ನೀವು ಪರ್ಸನಲ್ಲಾಗಿ ಟಾರ್ಗೆಟ್ ಮಾಡಿ ಪರ್ಸನಲ್ಲಾಗಿ ಈ ಥರ ಎಲ್ಲ ಮಾಡೋದು ತಪ್ಪು. ನನಗೆ ನೆನ್ನೆ ಈವನ್ ಗಿಲ್ಲಿ ವಿಷಯದಲ್ಲೂ ನನಗೆ ಸಹ ಹಾಗೇ ಅನ್ನಿಸ್ತು. ಶೂಸ್ ಬಿಚ್ಚು, ಯಾವ ಹೋಟೆಲಲ್ಲಿ ಯಾವ ಗೆಸ್ಟ್ಗಳು ಹೋಗ್ಬಿಟ್ಟು ಸಪ್ಲೈಯರ್ಸ್ಗೋ ಇನ್ನೊಬ್ರಿಗೋ ವೇಟರ್ಸ್ಗೋ ಹೀಗೆಲ್ಲ ಮಾಡ್ತಾರೆ, ಯಾರೂ ಮಾಡಲ್ಲ, ಹೊರಗಡೆ ದೊಡ್ಡ ಗಲಾಟೆಗಳೇ ಆಗೋಗುತ್ತೆ ಈ ಥರ ಮಾಡಿದರೆ. ಬಟ್ ಇವರು ಸ್ವಲ್ಪ ಇತಿಮಿತಿಯಾಗಿ ಮಾಡಬೇಕು. ಬಟ್ ಅವ್ರು ಅನ್ಕೊತಿದ್ದಾರೆ ಅವ್ರು ಮಾಡ್ತಿರೋದೇ ಕರೆಕ್ಟು ಅಂತ, ಬಟ್ ಅದು ಜನಗಳ ಕಣ್ಣಿಗೆ ತಪ್ಪಾಗಿ ಕಾಣಿಸ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ನನಗೆ ಅಶ್ವಿನಿ ಮೇಡಮ್ ಮೇಲೆ ಒಳ್ಳೆ ಒಪಿನಿಯನ್ ಬಂತು. ಹೌದು, ಏನಕ್ಕೆ ಹೇಳಬೇಕು, ನನಗೆ ಬುದ್ಧಿ ಇಲ್ಲ ಅಂತ ನಾನು ಯಾಕೆ ಗೆಸ್ಟ್ಗಳ ಮುಂದೆ ಒಪ್ಕೋಬೇಕು ಅಂತ ಅವ್ರು ಸ್ಟ್ಯಾಂಡ್ ತಗೊಂಡ್ರು. ಅವರು ಕಾವ್ಯ ಹಾಗೆ ಒಪ್ಕೊ ಬಂದಿರೋದಕ್ಕೆ ಕಾವ್ಯನ ಮೇಲೂ ಸಿಟ್ಟಾಗ್ತಾಳೆ. ನಿನಗಿಲ್ಲ, ನೀನು ಹೇಳ್ತೀಯ ಓಕೆ, ನೀನು ಎಲ್ಲರ ಕಡೆಯಿಂದನೂ ಯಾಕೆ ಹೇಳಿಸ್ತೀನಿ ಅಂತ ಏನಕ್ಕೆ ಒಪ್ಕೊ ಬಂದೆ, ಅದು ನಿಂದು ತಪ್ಪು ಅಂತ ಮ್ಯಾನೇಜರ್ ಆದಂಥ ಅಭಿ ಅವ್ರ ಮುಂದೆ ಹೇಳ್ತಾರೆ. ಇದೇ ಕಾನ್ವರ್ಸೇಷನ್ ನಡೆಯುತ್ತೆ. ಬಟ್ ಅಶ್ವಿನಿ ಮೇಡಮು ಯಾವುದೇ ಕಾರಣಕ್ಕೂ ಅವ್ರಿಗೆ ಹೋಗ್ಬಿಟ್ಟು ನನಗೆ ಬುದ್ಧಿ ಇಲ್ಲ, ನಂಗೆ ಉತ್ತರ ಗೊತ್ತಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳೋದಿಲ್ಲ. ಬಟ್ ಚೈತ್ರನೂ ಹಠ ಮಾಡಿಕೊಂಡೆ ಕೂತ್ಕೊತಾರೆ. ಅವ್ರು ಹೇಳೋ ತನಕ ನಾನು ತಿಂಡಿ ತಿನ್ನೋದಿಲ್ಲ ಅನ್ನೋ ಥರನೇ ಇರ್ತಾರೆ.
ಕಾವ್ಯ ಲೈವಲ್ಲಿ ನಾನು ನೋಡಿದ ಪ್ರಕಾರ ಕಾವ್ಯ ಹೇಗೋ ಎಲ್ಲ ಒಂದು ಮಾತು ಹೇಳ್ಬಿಟ್ಟು ಅವರಿಗೆ ಅದು ಆ ಗೊಂಬೆದು ಹೆಸರು ಹೇಳಿದರೆ ಅಷ್ಟೇ ನಾನು ತಿಂಡಿ ತಿಂತೀನಿ ಅಂತ ಚೈತ್ರ ಯಾವಾಗ ಹೇಳಿದರು. ಅವರಿಗೆ ಬರೀ ಅವ್ರಿಗೆ ತಿಂಡಿ ತಿನ್ನಿಸೋದು ಒಂದೇ ಉದ್ದೇಶ ಆಗಿತ್ತು. ಅದನ್ನ ಹೇಗಾದರೂ ಮಾಡಿ ತಿಂಡಿ ತಿನ್ನೋ ಥರ ಮಾಡಬೇಕು ಅಂದ್ಬಿಟ್ಟು ನಂಗೆ ಬುದ್ಧಿ ಇಲ್ಲ, ತಪ್ಪಾಯಿತು, ತಿನ್ನಿ, ನಂಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಬಟ್ ಆ ಚೈತ್ರ ಅವರು ಅಷ್ಟಕ್ಕೆ ಸುಮ್ಮನಾಗದೆ ಎಲ್ಲರ ಕಡೆಯಿಂದನೂ ಹೇಳ್ಸು ಅಂತ ಹೇಳಿದ್ದು ಯಾಕೆ ನಂಗೆ ಗೊತ್ತಿಲ್ಲ. ಎಲ್ಲರೂ ಏನಕ್ಕೆ ಒಪ್ಕೋಬೇಕು ನಂಗೆ ಬುದ್ಧಿ ಇಲ್ಲ ಅಂತ ಹೇಳಿಬಿಟ್ಟು? ಒಬ್ರು ಹೇಳಿದ್ದಾರೆ ಅಂದರೆ ಅಲ್ಲಿಗೆ ಮುಗಿಬೇಕು. ಅದು ಬಿಟ್ಬಿಟ್ಟು ಅವ್ರ ಹತ್ರ ಹೇಳ್ಸು ಇವ್ರ ಹತ್ರ ಹೇಳ್ಸು ಅಂದಿದ್ದು ನನಗೆ ಚೆನ್ನಾಗಿ ಅನ್ನಿಸ್ಲಿಲ್ಲ. ಆಮೇಲೆ ರಜತು ಅಷ್ಟೇ ಓವರಾಗಿ ನಿಮಗೆ ಪಾಯಿಂಟ್ಸ್ ಬೇಕು ಅಂದರೆ ಹೇಳಿ, ನಿಮ್ಗೆ ಪಾಯಿಂಟ್ಸ್ ಬೇಕು ಅಂದರೆ ನಮ್ಮ ವ್ಯಕ್ತಿತ್ವನ ಬಿಟ್ಟು ನಮಗೆ ಬುದ್ಧಿ ಇಲ್ಲ ಅಂತ ನಾವೇನಕ್ಕೆ ಒಪ್ಕೋಬೇಕು? ಅವ್ರಿಗೆ ಏನು ಸೇವೆ ಮಾಡಬೇಕು, ಅವ್ರನ್ನ ಹೇಗೆ ನೋಡ್ಕೋಬೇಕು ಹಾಗೆ ನೋಡ್ಕೊತಾ ಇದ್ದಾರೆ. ಅದು ಬಿಟ್ಟು ನನಗೆ ಬುದ್ಧಿ ಇಲ್ಲ, ನಾನು ದಡ್ಡಿ ಅಂತ ಒಪ್ಕೊಳ್ಳಿ ಅಂತ ಎಲ್ಲ ಹೇಳೋದು ಅದು ಯಾವ ಥರ ಟಾಸ್ಕು ನಂಗೆ ಅರ್ಥ ಆಗ್ತಾಯಿಲ್ಲ. ಬಟ್ ನನಗೆ ಫಸ್ಟ್ ಟೈಮು ಅಶ್ವಿನಿ ಮ್ಯಾಮ್ ಮೇಲೆ ಖುಷಿ ಆಯಿತು. ಹಾಗೆ ಕಾವ್ಯ ಮೇಲೂ ಸ್ವಲ್ಪ ಸಿಟ್ಟು ಬಂತು. ಅವಳ ಟಾಸ್ಕು ಅವಳೇ ಮಾಡಬೇಕು, ಅದು ಮನೆಯವ್ರಿಗೆಲ್ಲ ಮಾಡಿಸೋ ಥರ ಮಾಡಿದ್ದು ನನಗೆಲ್ಲೋ ಇಷ್ಟ ಆಗಿಲ್ಲ. ಏನು ಹೇಳ್ತೀರಾ ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಪ್ರೋಮೋ ನೋಡಿಬಿಟ್ಟು? ನನಗೆ ಈ ಥರ ಅನ್ನಿಸ್ತು. ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಲೈವ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. Thank you so much video ನೋಡಿದ್ದಕ್ಕಾಗಿ.